ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಪ್ರವಾಸಿಗರಿಗೆ ವಿಶ್ವದ ಟಾಪ್ 10 ಅತ್ಯಂತ ಅಪಾಯಕಾರಿ ನಗರಗಳು ಯಾವೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ 10ನೆಯ ಅತ್ಯಂತ ಅಪಾಯಕಾರಿ ನಗರ ಕ್ವಿಟೋ. ಇಕ್ವೆಡೇರ ದೇಶದ ಕ್ವಿಟೋ ನಗರವು ಅತ್ಯಂತ ಅಪಾಯಕಾರಿ ನಗರವಾಗಿದೆ. ಟಾಪ್ 9ನೇ ಅತ್ಯಂತ ಅಪಾಯಕಾರಿ ದೇಶ ಮೆಕ್ಸಿಕೋ ಸಿಟಿ. ಮೆಕ್ಸಿಕೋ ದೇಶ ಅತ್ಯಂತ ಅಪಾಯಕಾರಿ ದೇಶಗಳಲ್ಲಿ ಒಂದಾಗಿದೆ. ಟಾಪ್ 8ನೇ ಅತ್ಯಂತ ಅಪಾಯಕಾರಿ ದೇಶ ಕೈರೋ ನಗರ. ಈಜಿಪ್ಟ್ ದೇಶ ಅತ್ಯಂತ ಅಪಾಯಕಾರಿ ನಗರಗಳಲ್ಲಿ ಒಂದಾಗಿದೆ. ಟಾಪ್ 7ನೇ ಅತ್ಯಂತ ಅಪಾಯಕಾರಿ ದೇಶ ಬೊಗೋಟಾ. ಕೊಲಂಬಿಯಾ ದೇಶದ ಬೊಗೋಟಾ ನಗರವು ಅತ್ಯಂತ ಅಪಾಯಕಾರಿ ನಗರವಾಗಿದೆ. ಟಾಪ್ 6ನೇ ಸ್ಥಾನದಲ್ಲಿ ಢಾಕಾ. ಬಾಂಗ್ಲಾದೇಶದ ಢಾಕಾವು ಅತ್ಯಂತ ಅಪಾಯಕಾರಿ ನಗರಗಳಲ್ಲಿ ಒಂದಾಗಿದೆ. ಟಾಪ್ 5ನೇ ಸ್ಥಾನದಲ್ಲಿ ಮನಿಲಾ. ಫಿಲಿಪೈನ್ಸ್ ದೇಶದ ಮನಿಲಾ ಅತ್ಯಂತ ಅಪಾಯಕಾರಿ ನಗರಗಳಲ್ಲಿ ಒಂದಾಗಿದೆ. ಟಾಪ್ 4ನೇ ಸ್ಥಾನದಲ್ಲಿ ಲಾಗೋಸ್. ನೈಜೀರಿಯಾ ದೇಶದ ಲಾಗೋಸ್ ಅತ್ಯಂತ ಅಪಾಯಕಾರಿ ನಗರಗಳಲ್ಲಿ ಒಂದಾಗಿದೆ. ಟಾಪ್ 3ನೇ ಸ್ಥಾನದಲ್ಲಿ ಯಾಂಗೋನ್. ಬರ್ಮಾ ದೇಶದ ಯಾಂಗೋನ್ ಅಪಾಯಕಾರಿ ನಗರಗಳಲ್ಲಿ ಒಂದಾಗಿದೆ. ಟಾಪ್ 2ನೇ ಅತ್ಯಂತ ಅಪಾಯಕಾರಿ ನಗರ ಕರಾಚಿ. ಪಾಕಿಸ್ತಾನದ ಕರಾಚಿಯು ಅತ್ಯಂತ ಅಪಾಯಕಾರಿ ನಗರಗಳಲ್ಲಿ ಒಂದಾಗಿದೆ. ವಿಶ್ವದಲ್ಲಿಯೇ ಅತ್ಯಂತ ಅಪಾಯಕಾರಿ ನಗರ ಕ್ಯಾರಕಾಸ್. ವೆನಿಜುವೆಲಾ ದೇಶದ ಕ್ಯಾರಕಾಸ್ ನಗರವು ಅತ್ಯಂತ ಅಪಾಯಕಾರಿ ನಗರಗಳಲ್ಲಿ ಒಂದಾಗಿದೆ. ನಾವು ಇವತ್ತಿನ ವಿಡಿಯೋದಲ್ಲಿ ಪ್ರವಾಸಿಗರಿಗೆ ವಿಶ್ವದ ಟಾಪ್ ಅತ್ಯಂತ ಅಪಾಯಕಾರಿ ನಗರಗಳು ಯಾವೆಲ್ಲ ಎಂದು ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.